ರಾಜ್ಯಪಾಲರ ಪ್ರಾಸಿಕ್ಯೂಷನ್ಗೆ ತಿರುಗೇಟನ್ನು ನೀಡೋದಕ್ಕೆ ಸಿಎಂ ಒಂದು ಮಾಸ್ಟರ್ ಪ್ಲಾನ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಆ ಮಾಸ್ಟರ್ ಪ್ಲಾನ್ ಏನು? ಆ ಮಾಸ್ಟರ್ ಪ್ಲಾನ್ ಹಿಂದಿನ ಉದ್ದೇಶ ಏನು? ಈ ಮಾಸ್ಟರ್ ಪ್ಲಾನ್ ಏನು ಹೇಳುತ್ತೆ? ಇದು ವರ್ಕೌಟ್ ಆದ್ರೆ ಯಾರಿಗೆ ಕೈ ಹಿಡಿಯುತ್ತೆ, ಯಾರಿಗೆ ಕೈ ಕೊಡುತ್ತೆ? ಇದನ್ನ ನೋಡೋದಾದ್ರೆ ನೋಡಿ, ಸಿಎಂನ ಮಾಸ್ಟರ್ ಪ್ಲಾನ್ ಏನು ಅಂತಂದ್ರೆ, ಈ ಬೇರೆ ರಾಜ್ಯಗಳಲ್ಲಿ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ ಮಾಹಿತಿ ಪಡೆಯುವುದಕ್ಕೆ ನಿರ್ಧರಿಸಿದ್ದಾರೆ. karnataka ಹೊರತುಪಡಿಸಿ ಬೇರೆ ಯಾವ್ಯಾವ ರಾಜ್ಯಗಳಲ್ಲಿ ಸಿಎಂ ವಿರುದ್ಧ ಈ ಥರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗಿತ್ತು, ಆಗಿನ ಸಂದರ್ಭದಲ್ಲಿ ಏನಾಗಿತ್ತು, ಅದರಿಂದ ಹೇಗೆ ಅವರು ಆಚೆ ಬಂದರು ಮತ್ತು ಯಾವ್ಯಾವ ಕೇಸಲ್ಲಿ ಈ ಥರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಆಗ ಅಲ್ಲಿ ಯಾವ ಸರ್ಕಾರ ಇತ್ತು ಮತ್ತು ರಾಜ್ಯಪಾಲರು ಹೇಗಿದ್ರು, ಯಾರಿದ್ರು, ಅದ್ರ ಬಗ್ಗೆ ಮಾಹಿತಿ. ಇನ್ನೊಂದು ಕಡೆಯಲ್ಲಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಿಂದ ಸಲಹೆ ಪಡೆಯುವುದಕ್ಕೂ ಕೂಡ ಚಿಂತನೆ ನಡೆಸ್ತಾ ಇದ್ದಾರೆ. ಕಾನೂನಿನ ಬಗ್ಗೆ ಹೆಚ್ಚಿನ ಅರಿವು ಈ ಪ್ರಕರಣದಲ್ಲಿ ಬೇಕಾಗತ್ತೆ. Siddaramaiah ನವರು ವಕೀಲರೇ ಆದ್ರೂ ಕಾನೂನಿನ ಬಗ್ಗೆ ಅರಿವಿದ್ರೂ ಕೂಡ ಈ ಕೇಸನ್ನ ತುಂಬಾ ನೀಟಾಗಿ, ತುಂಬಾ ಸಲೀಸಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಅಂದ್ರೆ ಹೆಚ್ಚಿನ ರೀತಿಯಾದಂಥ ಕಾನೂನಿನ ಬಗ್ಗೆ ಅರಿವನ್ನ ತಿಳ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇದೀಗ ಈ ಪ್ಲಾನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅದು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಿಂದ ಸಲಹೆ ಪಡ್ಕೊಳ್ಳೋದು. ಇನ್ನೊಂದು, bjp ರಾಜ್ಯಗಳಲ್ಲಿ ರಾಜಭವನದ ದುರ್ಬಳಕೆ ಆರೋಪ ಇದೆ. ಈಗ bjp ಯನ್ನು ಹೊರತುಪಡಿಸಿ ಯಾವ್ಯಾವ ರಾಜ್ಯಗಳಲ್ಲಿ ಬೇರೆ ಬೇರೆ ಸರ್ಕಾರ ಇದೆಯೋ ಅಲ್ಲಿ ರಾಜಭವನವನ್ನ ದುರ್ಬಳಕೆ ಮಾಡ್ಕೊಳ್ಳಲಾಗಿದೆ bjp ಅನ್ನೋದೊಂದು ಗಂಭೀರವಾದಂಥ ಆರೋಪ ಇದೆ. ಸೊ ಅದೇ ರೀತಿಯಾಗಿ ಎಲ್ಲೆಲ್ಲಿ ಈ ಥರ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಈ ಥರದ ಆರೋಪ ಕೇಳಿ ಬಂದಿದೆ, ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕೋದು. ಜೊತೆಗೆ ಈ ಮಾಹಿತಿಗಳನ್ನ ಕಲೆ ಹಾಕ್ತಾರಲ್ವಾ, ಇದೆಲ್ಲವನ್ನ ಹೈಕಮಾಂಡ್ ಗಮನಕ್ಕೆ ತರೋದು. ನೋಡಿ, ಹೀಗೀಗಾಗಿದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ಥರ ರಾಜಭವನವನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ನಮ್ದೇನು ತಪ್ಪಿಲ್ಲ ಅಂತ ಕಾಂಗ್ರೆಸ್ನ ಹೈಕಮಾಂಡ್ಗೂ ಕೂಡ ಅದರ ಮನವರಿಕೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನೊಂದು ಕಡೆಯಲ್ಲಿ ಇದೇ ವಿಚಾರವನ್ನ ಇಟ್ಕೊಂಡು ಕೇಂದ್ರದ ವಿರುದ್ಧ ಕಾನೂನು ಹೋರಾಟವನ್ನು ಕೂಡ ಮಾಡುವಂಥ ಪ್ಲಾನ್ನಲ್ಲಿ ಇದೀಗ Siddaramaiah ನವರು ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಈ ಮಾಸ್ಟರ್ ಪ್ಲಾನ್ Siddaramaiah ನವರಿಗೆ ಕೈ ಹಿಡಿಯುತ್ತಾ? ಯಾಕಂದರೆ ಈಗ ಕೇಂದ್ರ bjp ಯ ಮೇಲೆ ಸಾಕಷ್ಟು ಆರೋಪಗಳನ್ನು ವಿರೋಧ ಪಕ್ಷಗಳು ಮಾಡ್ತಾ ಇದೆ, ಕಾಂಗ್ರೆಸ್ ಮಾತ್ರ ಅಲ್ಲ, ಹೊರತುಪಡಿಸಿ ಎಲ್ಲ ವಿರೋಧ ಪಕ್ಷಗಳು ಕೂಡ bjp ಅವರು ಅಲ್ಲಿ ತಮ್ಮ ಅಧಿಕಾರವನ್ನು ವಹಿಸ್ಕೊಳ್ಳೋದಕ್ಕೆ, ಎಲ್ಲಿ bjp ಅಧಿಕಾರದಲ್ಲಿ ಇಲ್ವೋ ಅಲ್ಲಿ bjp ತನ್ನ ಅಧಿಕಾರವನ್ನು ವಹಿಸ್ಕೊಳ್ಳೋದಕ್ಕೆ ಯಾರು ಪ್ರಬಲವಾಗಿ ಅಪೋಸಿಟ್ ಅಲ್ಲಿ ಇರ್ತಾರೋ ಅವ್ರ ಮೇಲೆ ಒಂದಲ್ಲ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡ್ಕೊಳ್ತಾ ಇದೆ. ಅದು ಸರ್ಕಾರಿ ಇಲಾಖೆಯನ್ನ ದುರುಪಯೋಗ ಪಡಿಸ್ಕೊಂಡು ಅನ್ನೋದೊಂದು ಗಂಭೀರವಾದಂಥ ಆರೋಪ ಇದೆ. ಈಗ ರಾಜಭವನವೂ ಕೂಡ ಅದೇ ತರ ದುರುಪಯೋಗ ಪಡಿಸ್ಕೊಳ್ತಿದೆ ಅನ್ನೋದನ್ನ ಸಾಬೀತುಪಡಿಸುವಂತ ನಿಟ್ಟಿನಲ್ಲಿ Siddaramaiah ನವರು ಪ್ಲಾನ್ ಮಾಡ್ತಾ ಇದ್ದಾರೆ.